ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮತ್ತು ದಿನಾಂಕ ಹದಿನಾರು ಎರಡು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರರಂದು ಚಿಕ್ಕಬಳ್ಳಾಪುರ ಕ್ಷೇತ್ರದಾದ್ಯಂತ, ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಶ್ರೀ ಕ್ಷೇತ್ರ ಭೋಗನಂದೀಶ್ವರಕ್ಕೆ ಬರುವ ಸಮಸ್ತ ನಾಡಿನ ಭಕ್ತರಿಗೆ ಉಚಿತ ಆಟೋ ಸೇವೆಗಳನ್ನು ಕಲ್ ನಮ್ಮ ಶ್ರೀ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಭಕ್ತಾದಿಗಳ ಈ ಸದುಪಯೋಗ ಪಡಿಸ್ಕೊಳ್ಬೇಕು. ಭಕ್ತಾದಿಗಳ ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕೂಡ ಶಿವನ ಕೃಪೆಗೆ ಪಾತ್ರರಾಗಬೇಕಂತ ನಾನು ತಮ್ಮ ಮೂಲಕ ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ.
ಸರ್, ಆಟೋಗಳನ್ನ ಯಾವ್ಯಾವ ಸ್ಟ್ಯಾಂಡ್ಗಳಿಂದ ಬಿಡ್ತಾ ಇದ್ರಿ, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ?
ದಿನಾಂಕ ಹದಿನೈದರಂದು ಜಾಗರಣೆ ಇರೋದ್ರಿಂದ, ನಂದಿ ದೇವಸ್ಥಾನದಲ್ಲಿ ಜಾಗರಣೆ ಇರೋದ್ರಿಂದ ಹದಿನೈದನೇ ತಾರೀಕು ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಸ್ಥಳ ಸಿವಿಲ್ ಬಸ್ ಸ್ಟಾಪು ಮತ್ತು ಜೂನಿಯರ್ ಕಾಲೇಜ್ ಮುಂಭಾಗ ಹಾಗೂ ನಂದಿ ಕ್ರಾಸ್ನಿಂದ ಶ್ರೀ ಕ್ಷೇತ್ರ ನಂದೀಶ್ವರ ಭೋಗನಂದೀಶ್ವರ ದೇವಸ್ಥಾನದ ಆವರಣದವರೆಗೂ ಕೂಡ ಸೇವೆಯನ್ನು ಸಲ್ಲಿಸ್ತೀವಿ. ಅದೇ ರೀತಿ ದಿನಾಂಕ ಹದಿನಾರರಂದು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಆಟೋಗಳು ನಿರಂತರ ಚಾಲನೆಯಲ್ಲಿ ಸೇವೆಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಸರ್, ಈ ಸೇವೆಯಲ್ಲಿ ಎಷ್ಟು ಆಟೋಗಳು ಪಾಲ್ಗೊಳ್ತೀರಾ?
ಇಪ್ಪತ್ತೈದು ಆಟೋಗಳು ಪಾಲ್ಗೊಳ್ತಾ ಇದೆ. ಜೂನಿಯರ್ ಕಾಲೇಜ್ ಬಳಿ ಹತ್ತು, ನಮ್ಮ ಸಿವಿಲ್ ಬಸ್ ಸ್ಟಾಪ್ ಬಳಿ ಅದು ಕ್ಷೇತ್ರ ಹತ್ರ ಇರೋದ್ರಿಂದ ನಂದಿ ಕ್ರಾಸ್ನಿಂದ ಹತ್ತು.
ಓಕೆ.
ಕೂಡ ಕೆಲವು ಕಡೆ ಹೇಳ್ಕೊಂಡಿದ್ದೀರಿ, ಮುಂದಿನ ದಿನಗಳಲ್ಲಿ ನಾನು ರಾಜಕೀಯಕ್ಕೆ ಬರ್ತೀನಿ, ಎಮ್ ಎಲ್ ಎ ಆಕಾಂಕ್ಷಿ ಆಗಬೇಕು ಅಂತ ಆಸೆಗಳು ಇಟ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಾ. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ವಿಶ್ವನಾಥ್ ಅವರು ಸಂದೀಪ್ ರೆಡ್ಡಿ ಅವರ ವಿಚಾರವಾಗಿ ಅವರು ಟಿಕೆಟ್ ಕೊಡಬೇಕನ್ನೋ ಹೇಳಿಕೆಗಳು ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ಸೊ ಸುಧಾಕರ್ ಅವರು ಕೂಡ ಇದು ಕಿಡಿಕಾರಿದ್ದಾರೆ. ಅವ್ರು ಬೆಂಬಲ ಕೊಡುವ ನಿನ್ನೆ ಮೊನ್ನೆ ಕೂಡ ಇದರಲ್ಲೇ ಇದೇ ವಿಚಾರವಾಗಿ ಪ್ರಶ್ನೆ ಪ್ರಶ್ನೆಗಳು ಮಾಡಿ ಗಲಾಟೆ ಮಾಡಿದ್ದಾರೆ.
ಕ್ವಶನ್ ಯಾರು ಸಾಕಿರೋ.
ನೀವೇನು ಹೇಳ್ತೀರಾ?
ಸರ್, ಖಂಡಿತ ಎಲ್ಲ ಗಮನಿಸ್ತಾ ಇದ್ದೀವಿ. ನಾನು ಕೂಡ ಒಬ್ಬ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಆಕಾಂಕ್ಷಿ ಆಗಿದ್ದೀನಿ. ಖಂಡಿತ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾನು ಕೂಡ ಒಬ್ಬ ಆಕಾಂಕ್ಷಿ ಆಗಿರ್ತೀನಿ. ಮುಂದೆ ನಮ್ಮ ಹೈಕಮಾಂಡ್ ಶ್ರೀರಕ್ಷೆ, ನಮ್ಮ ಪಕ್ಷದ ಶ್ರೀರಕ್ಷೆ, ನಮ್ಮ ಯತ್ನಾಳ್ ಸಾಹೇಬ್ರವರ ಆಶೀರ್ವಾದ, ನಮ್ಮ ಈಶ್ವರಪ್ಪರವರ ಆಶೀರ್ವಾದ, ನಿಮ್ಮ ಮೀಡಿಯಾ ಮಿತ್ರರ ಸಹಕಾರ ನನ್ನ ಮೇಲಿದೆ ಅಂತ ಭಾವಿಸಿ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಗಿರ್ತೀನಿ ಸರ್. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ, ನಮ್ಮ ಹಿಂದಿನ ಶಾಸಕರು ಯಾವ ರೀತಿ ಚಿಕ್ಕಬಳ್ಳಾಪುರ ಕಾರ್ಯವೈಖರಿ ಆಗಿತ್ತು ಅಂದರೆ, ಸಿ ವಿ ವೆಂಕಟರಾಯಪ್ಪ ಅವರಿಂದ ಹಿಡಿದು ಚಿಕ್ಕಬಳ್ಳಾಪುರ ಕೇಂದ್ರ ಸ್ಥಾನದಲ್ಲೇ ಇದ್ದರು. ಸಿ ವಿ ವೆಂಕಟರಾಯಪ್ಪ ಆಗಿರ್ಬೋದು, ರೇಣುಕಾ ರಾಜೇಂದ್ರನ್ ಅವರಾಗಿರ್ಬೋದು, ನಮ್ಮ ಎಮ್ ಎಲ್ ಎ ಅನ್ಸೂಯಮ್ಮ ಅವರಾಗಿರ್ಬೋದು, ಪೇಪರ್ ಮುನಿಯಪ್ಪ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಶಿವಾನಂದಣ್ಣ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ರೈತ ಮಗ ಅಂತಲೇ ಹೆಗ್ಗಳಿಕೆಗೊಳಪಟ್ಟಿರುವಂಥ ಮಾನ್ಯ ಶಾಸಕರು ಬಚ್ಚೇಗೌಡರು ಕೂಡ ಚಿಕ್ಕಬಳ್ಳಾಪುರ ಕೇಂದ್ರ ಸ್ಥಾನದಲ್ಲಿ ಇದ್ಕೊಂಡೇ ಜನಸೇವೆಗೆ ಅವಕಾಶ ಮಾಡಿಕೊಡ್ತಾ ಇದ್ರು. ಅದೇ ರೀತಿ ನಮ್ಮ ಎಸ್ ಎಂ ಮುನಿಯಪ್ಪರವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೇ ಅವರು ನೆಲೆಸಿ ಕೇಂದ್ರ ಸ್ಥಾನದಲ್ಲಿ ಜನರ ಕಷ್ಟ ಸುಖ, ಅವರು ಕಷ್ಟದಲ್ಲಾಗಿರ್ಬೋದು ಸುಖದಲ್ಲಾಗಿರ್ಬೋದು, ಅವರು ಸ್ಪಂದಿಸುವಂಥ ಕೆಲಸ ಮಾಡಿದರು. ಅದೇ ರೀತಿ ಕಳೆದ ಎರಡು ಸಾವಿರದ ಹದಿಮೂರರಿಂದ ಕೂಡ ನನ್ನ ಕೈಲಾದಂಥ ಅಳಿಲು ಸೇವೆ ಮಾಡಿಕೊಂಡು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಾನು ಜನಸೇವೆಯಲ್ಲಿ ನಿರಂತರವಾಗಿ ತೊಡ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಭಗವಂತನ ಆಶೀರ್ವಾದ, ನಮ್ಮ ಶ್ರೀ ಕ್ಷೇತ್ರ ನಂದೀಶ್ವರನ ಆಶೀರ್ವಾದ, ನಿಮ್ಮ ಸಹಕಾರ, ಜನಾಶೀರ್ವಾದ, ಪಕ್ಷದ ಹೈಕಮಾಂಡ್ ಆಶೀರ್ವಾದ ನನ್ನ ಮೇಲಿದ್ದರೆ ಖಂಡಿತ ಎಲ್ಲ ಸಿದ್ಧತೆಗಳನ್ನು ಕೂಡ ನಾನು ಕೂಡ ಸ್ಪರ್ಧೆ ಮಾಡೋದಕ್ಕೆ ಏನು ಬೇಕೋ, ಆಕಾಂಕ್ಷಿ ಆಗಿರೋದಕ್ಕೆ ಏನು ಸಾಮರ್ಥ್ಯ ಬೇಕೋ ಅದನ್ನೆಲ್ಲ ಕೂಡ ಸಿದ್ಧಪಡಿಸಿದ್ದೀನಿ ಸರ್.
ಸರ್, ಪಕ್ಷನಿಷ್ಠನ ಅಥವಾ ವ್ಯಕ್ತಿನಿಷ್ಠವಾಗಿರ್ತೀರಾ ನೀವು ಮುಂದಿನ ದಿನಗಳಲ್ಲಿ?
ಸರ್, ನಾನು ಸುಮಾರು ಬಾರಿ ಈ ಹಿಂದೆ ಕಳೆದ ಚುನಾವಣೆಗಳಲ್ಲಿ ನಾವು ಡಾಕ್ಟರ್ ಕೆ ಸುಧಾಕರ್ ಅವರ ಪರ ಕೆಲಸ ಮಾಡಿದ್ವಿ, ಅವ್ರ ಜೊತೆ ಗುರುತಿಸ್ಕೊಂಡಿದ್ವಿ. ಕಳೆದ ಎರಡು ವರ್ಷಗಳಿಂದ ನಮ್ಮ ಫೌಂಡೇಶನನ್ನು ನಾವು ಸ್ಥಾಪನೆ ಮಾಡಿಕೊಂಡು ಸ್ವತಂತ್ರವಾಗಿ ನಾವು ಸೇವೆಯನ್ನು ಮಾಡ್ಕೊಂಡು ಬಂದಿದ್ವಿ. ಪಕ್ಷ ನಿಷ್ಠೆಯಾಗೆ ಕೆಲಸ ಮಾಡ್ತೀವಿ. ಈಗ ಸುಮಾರು ಚುನಾವಣೆಗಳಲ್ಲಿ ನಮ್ಮದೇ ಆದಂಥ ಸಹಕಾರ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಬೆಂಬಲಿಗರಿಗಾಗಿರ್ಬೋದು, ಪಕ್ಷದ ಚಟುವಟಿಕೆಗಳಾಗಿರ್ಬೋದು, ನನ್ನದೇ ಆದಂಥ ಕೆಲಸವನ್ನು ನಾನು ಪಕ್ಷದಲ್ಲಿ ಮಾಡಿಕೊಂಡೇ ಬಂದಿದ್ದೀನಿ. ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಪಕ್ಷ ಬಲಪಡಿಸೋದಕ್ಕೆ ಏನು ಬೇಕು, ನಮ್ಮ ಯುವಕರನ್ನು ಮುನ್ನಡೆಸೋದಕ್ಕೆ ಏನು ಬೇಕು, ಆ ಎಲ್ಲ ಕೆಲಸಗಳಿಗೂ ನನ್ನ ಶಕ್ತಿ ಮೀರಿ ಸಹಾಯ ಮಾಡೋವಂಥದ್ದಾಗಿರ್ಬೋದು, ಸೇವೆ ಮಾಡೋವಂಥದ್ದಾಗಿರ್ಬೋದು, ಪಕ್ಷದಲ್ಲಿ ಕೆಲಸ ಒಬ್ಬ ಕಾರ್ಯಕರ್ತನಾಗಿ ಎಲ್ಲರೂ ಏನು ಕೆಲಸ ಮಾಡ್ತಾರೋ ಆ ಕೆಲಸ ಮಾಡೋವಂಥ ಕೆಲಸ ಖಂಡಿತವಾಗೂ ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮಾಡ್ತೀನಿ ಸರ್.
ಏನ್ ಬಿಜೆಪಿನಲ್ಲಿ ಇದಕ್ಕಿದ್ದಂಗೆ ಹಿಂಗೆ ಟಿಕೆಟ್ ಭಾರಿ ಡಿಮ್ಯಾಂಡ್.
ಯಾರ ಕೈಯಲ್ಲೂ ಆಗಲ್ಲ. ಅಧಿಕಾರಿಗಳು ಅದಕ್ಕೆ ಸಹಮತ ಕೊಡಬೇಕು, ಅಧಿಕಾರದಲ್ಲಿರೋರು ನಾಯಕರಂತ ಗುರುತಿಸ್ಕೊಂಡಿರೋರು ಕೂಡ ಸಹಕಾರ ಕೊಡಬೇಕು. ಅದೇ ನಾನು ಹೇಳಿದ್ನಲ್ಲ, ಅಭಿವೃದ್ಧಿ ಅಂತ ಬಂದಾಗ ಈಗ ಇಷ್ಟು ಜನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೇ ಇದ್ದಾಗ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಅಭಿವೃದ್ಧಿ ಕುಂಠಿತ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನೇ ಎಚ್ಚೆತ್ತುಕೊಂಡು ಇವಾಗಿರೋ ನಾಯಕರು ಯಾರು ಅಧಿಕಾರದಲ್ಲಿರೋರು ಅವರು ಕರೆಕ್ಟಾಗಿ ಜನಸೇವೆ ಮಾಡ್ಕೊಂಡು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗ್ತದೆ. ಇಲ್ಲ ಅಂದರೆ ಬೇರೆ ಯಾರು ಕರೆಕ್ಟಾಗಿ ಜನಸೇವೆ ಮಾಡ್ಕೊಂಡು ಬರ್ತಾರೋ ಅವ್ರಿಗೆ ಅವಕಾಶ ಸಿಗ್ತದೆ.
ಸರ್, ಕೇವಲ ಸಮಾಜ ಸೇವೆಗೆ ಮಾತ್ರ ಸೀಮಿತ ಆಗ್ತೀರಾ ಅಥವಾ ಇಲ್ಲಿ ಏನೇನು ಸಮಸ್ಯೆಗಳಿದೆ, ರೈತರ ಸಮಸ್ಯೆ ಆಗ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು, ಕಾರ್ಮಿಕರ ಸಮಸ್ಯೆ, ಈ ಥರದ್ದು ಆ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ನೀವು ಯಾವ ರೀತಿ ನಿಮ್ಮ ಇದಿರುತ್ತೆ ಮುಂದಿನ ನಡಾವಳಿ?
ಸರ್, ಖಂಡಿತ ಈ ಹಿಂದೆನೂ ಮಾಡ್ಕೊಂಡು ಬಂದಿದ್ವಿ ನಾವು. ರೈತರ ಹೋರಾಟದಲ್ಲಾಗಿರ್ಬೋದು, ರೈತರ ಪರ ಧ್ವನಿ ಎತ್ತಿರೋದಾಗಿರ್ಬೋದು. ಈಗ ಈ ಹಿಂದೆ ಯಾವ ರಾಜಕಾರಣಿ ಮಾತಾಡಿದಾರ ಬಿಟ್ಟಿದಾರ ಗೊತ್ತಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ರೈತರಿಗೆ ಒಂದು ಟ್ರಾನ್ಸ್ಫಾರಮ್ ಹಾಕೊಳ್ಸ್ಬೇಕಾದ್ರೆ ಎರಡೂವರೆ ಲಕ್ಷ ಹಣ ಬೇಕಾಗ್ತಾ ಇದೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇವಲ ಇಪ್ಪತ್ತೈದು ಸಾವಿರಕ್ಕೆ ಟ್ರಾನ್ಸ್ಫಾರಮ್ನ ಅಳವಡಿಸ್ಕೊಡ್ತಾ ಇದ್ರು. ಇವತ್ತಿನ ದಿನ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅದೇ ರೀತಿ ನಾನು ದೀನ ದಲಿತರ ಪರ, ದಲಿತರಿಗೆ ಅನ್ಯಾಯ ಆದಾಗಲೂ ಕೂಡ ಹೋರಾಟ ಮಾಡಿರೋದು ನಿಜ ಇದೆ. ಪ್ರತಿಯೊಬ್ಬ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ಎಲ್ಲ ಜನಾಂಗದ ಪರವಾಗಿ ಅವ್ರ ಮನೆ ಮಗನಾಗಿ ಅವ್ರಿಗೋಸ್ಕರ ದುಡಿಯುವಂಥ ಕೆಲಸ ನನ್ನ ಜೀವನ ಪರ್ಯಂತ ಮಾಡ್ಕೊಂಡು ಬರ್ತೀನಿ.
ಈ ಭಾಗಕ್ಕೆ ಈ ಭಾಗಕ್ಕೆ
ಸರ್, ಈಗ ಶೀಘ್ರ.
ಯಾರ ಕೈಯಲ್ಲೂ ಆಗಲ್ಲ. ಅಧಿಕಾರಿಗಳು ಅದಕ್ಕೆ ಸಹಮತ ಕೊಡಬೇಕು, ಅಧಿಕಾರದಲ್ಲಿರೋರು ನಾಯಕರಂತ ಗುರುತಿಸ್ಕೊಂಡಿರೋರು ಕೂಡ ಸಹಕಾರ ಕೊಡಬೇಕು. ಅದೇ ನಾನು ಹೇಳಿದ್ನಲ್ಲ, ಅಭಿವೃದ್ಧಿ ಅಂತ ಬಂದಾಗ ಈಗ ಇಷ್ಟು ಜನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೇ ಇದ್ದಾಗ ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಅಭಿವೃದ್ಧಿ ಕುಂಠಿತ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನೇ ಎಚ್ಚೆತ್ತುಕೊಂಡು ಇವಾಗಿರೋ ನಾಯಕರು ಯಾರು ಅಧಿಕಾರದಲ್ಲಿರೋರು ಅವರು ಕರೆಕ್ಟಾಗಿ ಜನಸೇವೆ ಮಾಡ್ಕೊಂಡು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗ್ತದೆ. ಇಲ್ಲ ಅಂದರೆ ಬೇರೆ ಯಾರು ಕರೆಕ್ಟಾಗಿ ಜನಸೇವೆ ಮಾಡ್ಕೊಂಡು ಬರ್ತಾರೋ ಅವ್ರಿಗೆ ಅವಕಾಶ ಸಿಗ್ತದೆ.
ಸರ್, ಕೇವಲ ಸಮಾಜ ಸೇವೆಗೆ ಮಾತ್ರ ಸೀಮಿತ ಆಗ್ತೀರಾ ಅಥವಾ ಇಲ್ಲಿ ಏನೇನು ಸಮಸ್ಯೆಗಳಿದೆ, ರೈತರ ಸಮಸ್ಯೆ ಆಗ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು, ಕಾರ್ಮಿಕರ ಸಮಸ್ಯೆ, ಈ ಥರದ್ದು ಆ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ನೀವು ಯಾವ ರೀತಿ ಆ, ನಿಮ್ಮ ಇದಿರುತ್ತೆ ಮುಂದಿನ ನಡಾವಳಿ?
ಸರ್, ಖಂಡಿತ ಈ ಹಿಂದೆನೂ ಮಾಡ್ಕೊಂಡು ಬಂದಿದ್ವಿ ನಾವು. ರೈತರು ಹೋರಾಟದಲ್ಲಾಗಿರ್ಬೋದು, ರೈತರ ಪರ ಧ್ವನಿ ಎತ್ತಿರುವುದಾಗಿರ್ಬೋದು. ಈಗ ಈ ಹಿಂದೆ ಯಾವ ರಾಜಕಾರಣಿ ಮಾತಾಡಿದಾರ ಬಿಟ್ಟಿದಾರ ಗೊತ್ತಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ರೈತರಿಗೆ ಒಂದು ಟ್ರಾನ್ಸ್ಫಾರಮ್ ಹಾಕೊಳ್ಸ್ಬೇಕಂದ್ರೆ ಎರಡೂವರೆ ಲಕ್ಷ ಹಣ ಬೇಕಾಗ್ತಾ ಇದೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದ ಕೇವಲ ಇಪ್ಪತ್ತೈದು ಸಾವಿರಕ್ಕೆ ಟ್ರಾನ್ಸ್ಫಾರಮ್ನ ಅಳವಡಿಸ್ಕೊಡ್ತಾ ಇದ್ರು. ಇವತ್ತಿನ ದಿನ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅದೇ ರೀತಿ ನಾನು ದೀನ ದಲಿತರ ಪರ, ದಲಿತರಿಗೆ ಅನ್ಯಾಯ ಆದಾಗಲೂ ಕೂಡ ಹೋರಾಟ ಮಾಡಿರೋದು ನಿಜ ಇದೆ. ಪ್ರತಿಯೊಬ್ಬ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ಎಲ್ಲ ಜನಾಂಗದ ಪರವಾಗಿ ಅವ್ರ ಮನೆ ಮಗನಾಗಿ ಅವ್ರಿಗೋಸ್ಕರ ದುಡಿಯುವಂಥ ಕೆಲಸ ನನ್ನ ಜೀವನ ಪರ್ಯಂತ ಮಾಡ್ಕೊಂಡು ಬರ್ತೀನಿ.
ಈ ಭಾಗಕ್ಕೆ ಈ ಭಾಗಕ್ಕೆ.
ಸರ್, ಈಗ ಶೀಘ್ರ
ಹಬ್ಬದ ಶುಭಾಶಯಗಳು. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಮತ್ತು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುವ ಶ್ರೀ ಕ್ಷೇತ್ರ ಭೋಗನಂದೀಶ್ವರ ದೇವಾಲಯದ ರಥೋತ್ಸವದ ಅಂಗವಾಗಿ ಉಚಿತ ಆಟೋ ಸೇವೆಗಳನ್ನು ಚಿಕ್ಕಬಳ್ಳಾಪುರ ನಗರದ ಸಿವಿಲ್ ಬಸ್ ಸ್ಟಾಪ್ನಿಂದ ಹಾಗೂ ಜೂನಿಯರ್ ಕಾಲೇಜು ಮುಂಭಾಗದಿಂದ ಹಾಗೂ ನಂದಿ ಕ್ರಾಸ್ನಿಂದ ಜನರಿಗಾಗಿ ಉಚಿತ ಆಟೋ ಸೇವೆಗಳನ್ನು ನಾವು ನಮ್ಮ ಶ್ರೀ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ಉಚಿತ ಆಟೋ ಸೇವೆಗಳನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಭಕ್ತಾದಿಗಳು ಹಾಗೂ ಚಿಕ್ಕಬಳ್ಳಾಪುರ ಜನತೆ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ತಮ್ಮ ಮೂಲಕ ಚಿಕ್ಕಬಳ್ಳಾಪುರ ಜನತೆಯಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಶಿವನು ಸತ್ಯ, ನ್ಯಾಯ, ನಿರ್ಭಯ ನಾಯಕತ್ವದ ಪ್ರತೀಕರಾಗಿರುತ್ತಾರೆ ಮತ್ತು ಸಂಕಷ್ಟದಲ್ಲೂ ಶಾಂತವಾಗಿರಲು, ಸವಾಲಿನಲ್ಲೂ ದೃಢವಾಗಿರಲು ಮತ್ತು ಎಲ್ಲರ ಮೇಲೆ ಕರುಣೆ ತೋರಲು ಶಿವನು ನಮಗೆ ಪಾಠವನ್ನು ಕಲಿಸುತ್ತಾರೆ. ಮಹಾದೇವನು ಲೋಕವನ್ನು ರಕ್ಷಿಸುವಂತೆ ನಿಜವಾದ ನಾಯಕತ್ವವು ಜನಸೇವೆಗೆ ಜ್ಞಾನ ಮತ್ತು ಜವಾಬ್ದಾರಿಯ ಕಾ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಲು ನಮಗೆ ಶಿವನು ತಿಳಿಸುತ್ತಾನೆ. ಶಿವನ ಆದರ್ಶಗಳು ಸಮಾಜದ ಕಲ್ಯಾಣ ಮತ್ತು ಸೌಹಾರ್ದಕ್ಕಾಗಿ ನಮಗೆ ಪ್ರೇರಣೆಯಾಗಿರುತ್ತವೆ.
ಸರ್, ಎಷ್ಟು ಆಟೋಗಳನ್ನು ವ್ಯವಸ್ಥೆ ಮಾಡಿದ್ದೀರಾ?
ಯಾವ ಟೈಮಿಂಗ್ಸ್?
ಯಾವ ಟೈಮ್ ಯಾವ?
ಸರ್, ನಾವು ಇಪ್ಪತ್ತೈದು ಆಟೋಗಳನ್ನು ಅರೇಂಜ್ ಮಾಡ್ಕೊಂಡಿದ್ವಿ. ಸಿವಿಲ್ ಬಸ್ ಸ್ಟಾಪ್ನಿಂದ ಹತ್ತು, ಜೂನಿಯರ್ ಕಾಲೇಜ್ ಮುಂಭಾಗದಿಂದ ಹತ್ತು, ನಂದಿ ಕ್ರಾಸ್ನಿಂದ ಡಿಸ್ಟೆನ್ಸ್ ಕಡಿಮೆ ಇರೋದ್ರಿಂದ ಐದು ಆಟೋಗಳನ್ನು ನಾವು ವ್ಯವಸ್ಥೆ ಮಾಡಿದ್ವಿ. ನಿರಂತರ ಆಟೋಗಳು ಚಲಾವಣೆಯಲ್ಲಿ ಇರ್ತದೆ, ಚಾಲನೆಯಲ್ಲಿ ಇರ್ತದೆ ನಿರಂತರ ಆಟೋಗಳು.
ಪಿಕಪ್ ಅಂಡ್ ಡ್ರಾಪ್ ಮಾಡ್ತಾ ಇರ್ತೀವಿ.
ಎರಡು ದಿನನ ಒಂದಿನ?
ಒಂದಿನ ಜಾಗರಣೆಗೆ ಹೋಗ್ತಾರೆ ನಮ್ಮ ಚಿಕ್ಕಬಳ್ಳಾಪುರ ಜನತೆ. ಹೊರಭಾಗದಿಂದ ಬರೋರೆಲ್ಲ ಬಸ್ ಸ್ಟಾಪಲ್ಲಿ ಇಳ್ಕೊಳೋದ್ರಿಂದ ಎರಡು ದಿನಾನೂ ನಾವು ಆ ಸೇವೆಯನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ರಾತ್ರಿ ಹದಿನಾ ಹದಿನೈದನೇ ತಾರೀಕು ರಾತ್ರಿ ಜಾಗರಣೆ ಇರೋದ್ರಿಂದ ಎಲ್ಲರೂ ಕೂಡ ಜಾಗರಣೆಗೆ ಹೋಗೋದ್ರಿಂದ ಅವತ್ತು ನೈಟು ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ವ್ಯವಸ್ಥೆ ಮಾಡಿದ್ವಿ. ಮಾರನೇ ದಿನ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಕಾರ್ಯನಿರ್ವಹಿಸೋಕ್ಕೆ ನಾವು ತಿಳಿಸಿದ್ದೀವಿ.
ಸರ್, ನಿಮ್ಮದೇ ಆಟ ಅಂತ ಗುರುತಿಡೋದು ಹೇಗೆ ಭಕ್ತರು?
ಆಟೋಗಳ ಮೇಲೆ ನಾವು ಬ್ಯಾನರನ್ನು ಅಳವಡಿಸಿರ್ತೀವಿ. ಈಗ ತಮ್ಮ ಮುಖಾಂತರ ಮಾಧ್ಯಮ ಗೋಷ್ಠಿ ಕರೆದು ಜನರಿಗೆ ವಿಷಯವನ್ನು ತಿಳಿಸಿರ್ತೀವಿ. ಹಾಗಾಗಿ ಜನರು ಬೇಗ ಅದನ್ನು ಗುರ್ತಿಡಿತಾರೆ.
ಉದ್ದೇಶ ಏನು ಸರ್?
ಯಾಕೆ ಈ ರೀತಿ ಒಂದು ಸೇವೆಯನ್ನು ಮಾಡ್ಬೇಕನ್ನಿಸ್ತು ನಿಮಗೆ ಅಂತ ಹೇಳಿ.
ಸರ್, ಸಮಾಜದಲ್ಲಿ ಅನೇಕರು ಅನೇಕ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಈ ಹಿಂದೆ ತಾವೆಲ್ಲರೂ ಗಮನಿಸಿರೋ ಹಾಗೆ ಇಡೀ ನಮ್ಮ ಪ್ರಪಂಚದಲ್ಲೇ ಎಲ್ಲೂ ಕೂಡ ಮಾಡದೇ ಇರೋಂಥ ಒಂದು ಪುಣ್ಯ ಕೆಲಸವನ್ನು ತಮ್ಮ ಸಹಕಾರದೊಂದಿಗೆ, ನಮ್ಮ ಜನರ ಆಶೀರ್ವಾದದೊಂದಿಗೆ, ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಗೋದಾನ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದನ್ನು ಪ್ರೇರಣೆ ತಗೊಂಡು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕುರ್ದಗಡ್ಡೆ ಗ್ರಾಮದಲ್ಲೂ ಕೂಡ ನಮ್ಮ ಯುವಕರು ಅದನ್ನು ಮಾಡುವಂಥ ಕೆಲಸ ಮಾಡಿದರು. ಅದೇ ರೀತಿ ಕಳೆದ ನಾಲ್ಕೈದು ದಿನಗಳಿಂದ ತಮ್ಮ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗಿತ್ತು. ನಮ್ಮ ಅಣಕನ ಅಣಕನಗೊಂದಿ ಗ್ರಾಮದಲ್ಲೂ ಕೂಡ ಗೋದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇದೇ ರೀತಿ ಕಳೆದ ಎರಡು ವರ್ಷಗಳಿಂದ ರಂಗಸ್ಥಳಕ್ಕೆ ಉಚಿತವಾಗಿ ಆಟೋ ಸೇವೆಯನ್ನು ನಾನು ಕಲ್ಪಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಅದನ್ನು ಕೂಡ ಯುವಕರು ಪ್ರೇರಣೆಯಾಗಿ ತಗೊಂಡು ನಮ್ಮ ಚಿತ್ರಾವತಿ ಕೂಡ ಆಟೋವನ್ನು ಬಿಡುವಂಥ ಕೆಲಸನೂ ಕೂಡ ಯುವಕರು ಮಾಡಿದರು. ಈಗ ನಂದಿ ಕ್ಷೇತ್ರಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾರಾದರೂ ಇದನ್ನು ಸದುಪಯೋಗ ಪಡಿಸ್ಕೊಳೋರು ಬಳಸ್ಕೊಳೋರು ಬಳಸ್ಕೊಳ್ಳಿ ಅಂತ ನಾವೊಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಈ ಸೇವೆ ಮಾಡೋದಕ್ಕೆ ನಿಮ್ಗೆ ಪ್ರೇರಣೆ?
ಪ್ರೇರಣೆ ಸಮಾಜದಲ್ಲಿ ಅನೇಕರಿದ್ದಾರೆ ಸರ್. ಪ್ರೇರಣೆ ಈಗ ಉದಾಹರಣೆಗೆ ಸಮಾಜದಲ್ಲಿ ದಾನ ಧರ್ಮ ಮಾಡೋದಂತ ಬಂದರೆ ನಮಗೆಲ್ಲರೂ ಸ್ಫೂರ್ತಿ, ನಿಮಗೂ ಸ್ಫೂರ್ತಿ ನಮ್ಮ ರತನ್ ಟಾಟಾ ಅವರು ಇರ್ಬೋದು. ಅವರು ಒಂದು ಮಾರ್ಗದರ್ಶನ ನಾವು ಈ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ.
ಈ ಸೇವೆ ಕಂಟಿನ್ಯೂ ಆಗುತ್ತಾ ಮುಂದಿನ ವರ್ಷದವರೆಗೂ?
ಖಂಡಿತ ಕಂಟಿನ್ಯೂ ಆಗುತ್ತೆ ಸರ್. ನನ್ನ ಜೀವ ಇರೋವರೆಗೂ ಕೂಡ ನನ್ನ ಸಮಾಜಕ್ಕೆ ಕೈಲಾದ ಮಾತ್ರ ಸಮಾಜ ಸೇವೆಯನ್ನು ಮಾಡಿಕೊಂಡೇ ಬರ್ತೀನಿ.
ಧನ್ಯವಾದಗಳು ಸರ್.
Thank you.
ಬಣ್ಣನೇ ಒಂದು.
ನೆಕ್ಸ್ಟ್ ಒಂದು ಡಿಮ್ಲೈಟ್ ತಗೊಂಡ್ಬಂದು.